ಎಲ್ಲರಿಗೂ ನಮಸ್ಕಾರಗಳು ಜನಸಂಖ್ಯಾ ಭಾಷಣ ಜನಸಂಖ್ಯಾ ಪ್ರಬಂಧ ವಿಶ್ವ ಜನಸಂಖ್ಯಾ ದಿನದ ನಿಮಿತ್ತವಾಗಿ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಜುಲೈ ಹನ್ನೊಂದರಂದು ಪ್ರಥಮವಾಗಿ ವಿಶ್ವ ಜನಸಂಖ್ಯಾ ದಿನವನ್ನು ಮೊದಲ ಬಾರಿಗೆ ಆಚರಿಸಲಾಯಿತು ಬಾಲ್ಯ ವಿವಾಹ ಆರೋಗ್ಯದ ಹಕ್ಕು ಕುಟುಂಬ ನಿಯಂತ್ರಣ ಇಲ್ಲದಿರುವುದು ಇತ್ಯಾದಿ ಜನಸಂಖ್ಯಾ ಏರಿಕೆಗೆ ಕಾರಣವಾಗಿದೆ ಭಾರತವು ಜಗತ್ತಿನ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಇರುವ ದೇಶವಾಗಿದೆ ಮೊದಲನೇ ಸ್ಥಾನ ಚೀನಾ ಎರಡನೇ ಸ್ಥಾನ ಭಾರತ ಈ ದಿನವು ಜನಸಂಖ್ಯೆ ಹೆಚ್ಚಳದಿಂದ ಉಂಟಾಗುವ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶವನ್ನು ಹೊಂದಿದೆ ವಿಶ್ವದ ಜನಸಂಖ್ಯೆಯು ಶೇಕಡಾ ಅರುವತ್ತರಷ್ಟು ಪಾಲನ್ನು ಹೊಂದಿದ್ದಾರೆ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶಗಳೆಂದರೆ ಚೀನಾ ಮತ್ತು ಭಾರತ ಒಟ್ಟಾರೆಯಾಗಿ ವಿಶ್ವದ ಜನಸಂಖ್ಯೆ ಮೂವತ್ತೇಳರಷ್ಟಿದೆ ಜನಸಂಖ್ಯೆ ಹೆಚ್ಚಳದಲ್ಲಿನ ತೀರ್ವಗತಿ ಇದು ಜಗತ್ತಿನಲ್ಲೇ ಲಭ್ಯವಿರುವ ಸೀಮಿತ ಸಂಪನ್ಮೂಲಗಳ ಮೇಲೆ ತೀರ್ವ ಪರಿಣಾಮಗಳನ್ನು ಬೀರುತ್ತಿದೆ ಭಾರತದ ಜನಸಂಖ್ಯೆ ಮುಂದಿನ ಏಳು ವರ್ಷಗಳಲ್ಲಿ ನೂರ ನಾಲ್ವತ್ನಾಲ್ಕು ಕೋಟಿ ದಾಟುವ ಮೂಲಕ ಚೀನಾಗಿಂತಲೂ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರವಾಗಲಿದೆ ಎಂದು ವಿಶ್ವಸಂಸ್ಥೆ ವರದಿ ತಿಳಿಸಿದೆ ವಿಶ್ವಸಂಸ್ಥೆ ವರದಿ ಪ್ರಕಾರ ಎರಡು ಸಾವಿರದ ಐವತ್ತರ ವೇಳೆಗೆ ಭಾರತದ ಜನಸಂಖ್ಯೆ ನೂರ ಅರವತ್ತಾರು ಕೋಟಿಯಾಗುವುದಾಗಿದೆ ಅರವತ್ತಾರು ಕೋಟಿಯಾಗುವುದಾಗಿ ನಿರೀಕ್ಷಿಸಲಾಗಿದೆ ವಿಶ್ವ ಜನಸಂಖ್ಯೆ ಏಳ್ನೂರ ಅರುವತ್ತು ಕೋಟಿ ಇದ್ದು ಎರಡು ಸಾವಿರದ ಮೂವತ್ತಕ್ಕೆ ಎಂಟುನೂರ ಅರುವತ್ತು ಕೋಟಿ ದಾಟಲಿದೆ ಎಂದು ವರದಿ ಮಾಡಿದೆ ಇದು ವಿಶ್ವ ಸಂಸ್ಥೆಯ ವಿಶ್ವ ಜನಸಂಖ್ಯೆಯ ಏಳ್ನೂರ ಅರುವತ್ತು ಕೋಟಿ ಇದ್ದು ಎರಡು ಸಾವಿರದ ಮೂವತ್ತಕ್ಕೆ ಎಂಟುನೂರ ಅರುವತ್ತು ಕೋಟಿ ದಾಟಲಿದೆ ಎಂದು ವರದಿ ಮಾಡಿದೆ ಹೆಚ್ಚುತ್ತಿರುವ ಜನಸಂಖ್ಯೆಯಿಂದಾಗಿ ಭಾರತವು ದೊಡ್ಡ ಜನಸಂಖ್ಯೆಯ ಬಿಕ್ಕಟ್ಟನ್ನು ಎದುರಿಸುತ್ತಿದೆ ಭಾರತ ಸಂಪನ್ಮೂಲಗಳ ಕೊರತೆಯನ್ನು ಎದುರಿಸುತ್ತಿರುವ ಕಾರಣ ಜನಸಂಖ್ಯೆಯ ಬಿಕ್ಕಟ್ಟು ಪ್ರತಿಯೊಬ್ಬ ನಾಗರಿಕರಿಗೂ ಸಂಪನ್ಮೂಲಗಳ ಸಮಾನ ಪಾಲನ್ನು ಪಡೆಯುವುದು ಕಷ್ಟವಾಗುತ್ತದೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು